ಹೌದು ಹೌದು ಮ್ಯಾಮ್.
ಓಕೆ, ವ್ಯಾವಹಾರಿಕ ಪತ್ರ ಅಥವಾ BUSINESS LETTER ಅಂತ ನೀವು ಇಂಗ್ಲಿಷ್ನಲ್ಲಿ ಏನು ಬರೀತೀರಲ್ಲ ಹಾಗೆ. ಆದರೆ ವ್ಯಾವಹಾರಿಕ ಪತ್ರವನ್ನು ಮಾಡುವಾಗ ಅದರ ಸ್ವರೂಪ ಏನು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಯಾರ ಯಾರು ಓದ್ತೀರಾ?
ವ್ಯಾವಹಾರಿಕ ಪತ್ರ ಸ್ವರೂಪ.
ಹ್ಮ್,
ಒಂದು ಇಂದ ಹೆಸರು ಅಥವಾ ವಿಳಾಸ. ಎರಡು ದಿನಾಂಕ ಮತ್ತು ಸ್ಥಳ. ಮೂರು ಇವರಿಗೆ ಸ್ವೀಕರಿಸುವವರು ಹೆಸರು ಮತ್ತು ಸ್ಥಳ ವಿಳಾಸ. ನಾಲ್ಕು ಮಾನ್ಯರೇ. ಐದು ವಿಷಯ. ಆರು ಪತ್ರದ ಒಡಲು. ಏಳು ವಂದನೆಗಳೊಂದಿಗೆ ಮುಕ್ತಾಯ. ಎಂಟು ಇತಿ ವಿಶ್ವಾಸ ನೆಂಬುಗೆಯ ಸಹಿ.
ಸಹಿ. ಓಕೆ, ಗುಡ್ ಅಮ್ಮ. ಏನಂದ್ರೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಕೆಲವೊಂದು ಸ್ವರೂಪಗಳನ್ನು ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಅಲ್ಲಿರುವಂಥದ್ದೇ ಇಲ್ಲಿನೂ ಕೂಡ ಇರುತ್ತದೆ. ಆದ್ರೆ ವ್ಯವಹಾರದ ದೃಷ್ಟಿಯಿಂದ ಈ ಪತ್ರವನ್ನು ನಾವು ಬರೀಬೇಕಾಗುತ್ತದೆ. ಅಲ್ಲಿ ನಾವು ಮನವಿ ಅಥವಾ ವಿನಂತಿ ಮಾಡ್ಕೊಳ್ತೀವಿ, ನನಗೆ ನಮ್ಗೆ ನಮ್ಗೆ ತೊಂದರೆ ಆಗಿದೆ, ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ನಾವು ಅಲ್ಲಿ. ಆದ್ರೆ ಇಲ್ಲಿ ಬಿಸ್ನೆಸ್ ಯಾವ ರೀತಿಯಾಗಿ ವ್ಯವಹಾರ ಮಾಡಬೇಕಾಗಿದೆ, ಕೆಲವೊಂದು ಸಲ ಒಂದು ವಸ್ತುವನ್ನು ತರಿಸ್ಕೊಳ್ಬೇಕಾಗುತ್ತದೆ, ಅಥವಾ ನಮ್ಗೆ ಯಾವುದೋ ಒಂದು ವಸ್ತು ಬೇಕಾಗಿರ್ತದೆ, ಅಥವಾ ನಾವು ಯಾವುದೋ ಒಂದು ವಸ್ತುವನ್ನು ನಾವು ಕಳಿಸ್ಕೊಡ್ಬೇಕಾಗುತ್ತದೆ. ಇದೊಂದು ಸ್ವಲ್ಪ ವ್ಯವಹಾರ ಮಾಡಬೇಕಾಗ್ತದೆ, ಬಿಸ್ನೆಸ್ ಮಾಡಬೇಕಾಗುತ್ತದೆ. ಆ ದೃಷ್ಟಿಯಲ್ಲಿ ನಾವು ಯಾವುದನ್ನೆಲ್ಲ ಫಾಲೋ ಅಪ್ ಮಾಡಬೇಕನ್ನುತ್ತದೆ. ಸೇಮ್ ಆಸ್ it is ಹೇಗೆ ಇರುತ್ತದೆ, ನಿಮಗೆ ಗೊತ್ತಿರುವ ಹಾಗೇನೆ ಇರುತ್ತದೆ. ನೋಡೋಣ ಆದ್ರೆ ಯಾವ ರೀತಿಯಾಗಿ ಇದೆ, ಅದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಯಾವ ರೀತಿ ಇರುತ್ತದೆ ಅನ್ನೋದನ್ನು ನೋಡೋಣ. ಅಂದ್ರೆ ವಿಷಯ ಯಾವ ರೀತಿ ಬರುತ್ತದೆ ಅನ್ನೋದಕ್ಕೆ ನಾವು ನೋಡೋಣ. ಓಕೆ, ಯಾರು ಓದ್ತೀರಾ ಮಕ್ಕಳು ಇದನ್ನ?
ಮ್ಯಾಮ್ ನಾನು ಓದ್ತೀನಿ.
ಹಾ, ಓದಮ್ಮ.
ನೀವು ಕಲಬುರಗಿ ಜಿಲ್ಲೆಯವರು ಎಂದು ಭಾವಿಸಿ ಶಾರದಾ ಪ್ರಕಾಶನವರ್ ಪ್ರಕಾಶನದವರು ಪ್ರಕಟಿಸಿದ ಕನ್ನಡ ವ್ಯಾಕರಣ ಸಿಂಗಾರದ ಹತ್ತು ಪ್ರ ಪ್ರತಿಗಳನ್ನು ಕಳುಹಿಸಿಕೊಡುವಂತೆ ಬೆಂಗಳೂರಿನ ಶಾರದಾ ಪ್ರಕಾಶನ ಇವರಿಗೊಂದು ಪತ್ರ ವ್ಯವಹಾರ ನಡೆಸಿ. ಇಂದ ಕೌಶಿಕ್, ನೂರ ನೂರ ಹನ್ನೊಂದನೇ ಮೂರನೇ ಮುಖ್ಯರಸ್ತೆ, ಮೂರನೇ ಮೂರನೇ ತಿರುವು, ಕಮಲಾಪುರ, ಕಲಬುರಗಿ ಐದು ಎಂಟು ಐದು ಒಂದು ಸೊನ್ನೆ ನಾಲ್ಕು. ಇವರಿ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು, ಸ್ಥಳ ಕಲಬುರಗಿ. ಇವರಿಗೆ ಮಾನ್ಯ ಕಾರ್ಯದರ್ಶಿಗಳು, ಶಾರದಾ ಪ್ರ ಪ್ರಕಾಶನ, ನೂರ ತೊಂಬತ್ತೆರಡು, ಎಂಬತ್ತನೇ ಒಂಬತ್ತನೇ ತಿರುವು, ಬೆಂಗಳೂರು ತೊಂಬತ್ತ ನಾಲ್ಕು.
ನೋಡಿ, ಅದು ಬರೆಯುವಾಗ ನೋಡಿ ಅವಳು ತಕ್ಷಣ ಮತ್ತೆ ಆ, ಚೆನ್ನಾಗಿ ಓದಿದ್ಲು ಅವಳು. ಯಾಕಂದ್ರೆ ಇಂದ ಬರೆದಾದ ತಕ್ಷಣ ನಾವು ಎಲ್ಲಿ ದಿನಾಂಕ ಸ್ಥಳ ಬರೀಬೇಕಾಗುತ್ತದೆ. ಕೆಲವೊಂದ್ಸಲ ನಾವು ಮರ್ತು ಹೋಗ್ಬಿಡ್ತೀವಿ, ಅದಕ್ಕೋಸ್ಕರ ಅದಕ್ಕೆ ನೇರವಾಗಿ ತಕ್ಷಣ ನಾವು ಇಂದ ಬರೆದಾದ ತಕ್ಷಣ ದಿನಾಂಕ ಸ್ಥಳಕ್ಕೆ ಬರೆದು ಬಿಡ್ಬೇಕು. ಯಾಕಂದ್ರೆ ಪ್ಯಾಟರ್ನ್ ಯಾವುದನ್ನು ಮಿಸ್ ಮಾಡೋ ಹಾಗಿಲ್ಲ. ಒಂದು ಪ್ಯಾಟರ್ನ್ ಮಿಸ್ ಆಯ್ತು ಅಂದ್ರೆ ಒಂದು ಅರ್ಧ ಅಂಕ ಹೋಗ್ಬಿಡ್ತದೆ. ಹಾಗಾಗಿ ಮತ್ತೆ ಪುನಃ ನಾವು ಅದನ್ನು ಮಾಡ್ಕೊಂಡು ನಂತರ ಇದು ಈ ಅಡ್ರೆಸ್ ನಿಮಗೆ ಅಲ್ಲಿ ಕೇಳಿದ್ದಾರೆ, ನಾನು ಮೊದಲೇ ಹೇಳಿದೆ ನಿಮಗೆ, ಇಲ್ಲಿ ಕೇಳಿರ್ತಾರೆ, ಆ ಅಡ್ರೆಸ್ ಇರುತ್ತದೆ ನಿಮಗೆ. ಆ ಅಡ್ರೆಸ್ ಅನ್ನೇ ನೀವು ನಿಮ್ಮ ಲೆಫ್ಟ್ ಸೈಡ್ ಇಂದ ಮತ್ತು ಗೆ ಇದು ಕೂಡ ನಿಮ್ಮ ಎಡಭಾಗದಲ್ಲಿ ಬರೀಬೇಕಾಗುತ್ತದೆ. ದಿನಾಂಕ ಮತ್ತು ಸ್ಥಳ ನಿಮ್ಮ ಬಲಭಾಗದಲ್ಲಿ ಬರೀಬೇಕಾಗುತ್ತದೆ. ಓಕೆನಾ? ಮಾನ್ಯರೇ, ವಿಷಯ ಇದು ಕೂಡ ನಿಮಗೆ ಗೊತ್ತಿದೆ. ವಿಷಯ ಯಾವುದಂತ ಕೂಡ ಅವ್ರು ಹೇಳಿದ್ದಾರೆ. ಆ ವಿಷಯಕ್ಕೆ ನೀವು ಏನು ಅವ್ರು ಹೇಳಿದ್ದಾರೆ, ಕನ್ನಡ ವ್ಯಾಕರಣ ಸಿಂಗಾರದ ಹತ್ತು ಪ್ರತಿಗಳನ್ನು ಕಳುಹಿಸಿಕೊಡುವ ಬಗ್ಗೆ. ಇಲ್ಲಿ ಸ್ವಲ್ಪ ವ್ಯವಹಾರ, ವಸ್ತುಗಳನ್ನು ತರಿಸ್ಕೊಳ್ಳೋದು ಅಥವಾ ಕಳಿಸ್ಕೊಡೋದು, ಹೀಗೆ ಅದಕ್ಕೆ ಮಾತ್ರ ಬರೆಯುವಂಥದ್ದು ಇದು. ಅದಕ್ಕೆ ವ್ಯಾವಹಾರಿಕ ಪತ್ರ ಅಂತ ಕರೆದಿದ್ದೀವಿ. ಒಂದು ವಸ್ತುವನ್ನು ಇನ್ನೊಂದು ಕಡೆ ಕಳಿಸ್ಕೊಡೋದು ಅಥವಾ ಇನ್ನೊಂದು ಕಡೆಯಿಂದ ತರಿಸ್ಕೊಳ್ಳೋದು, ಅದಕ್ಕೆ ವ್ಯಾವಹಾರಿಕ ಪತ್ರ ಅಂತ ನಾವು ಕರ್ದಿದ್ವಿ. ಅಷ್ಟೇ ವ್ಯತ್ಯಾಸ, ಬೇರೆ ಏನೂ ಇರುವುದಿಲ್ಲ. ಓಕೆನಾ ಮಕ್ಕಳೇ? ಹಾಗಿದೆ ಓದಿ ಮ ಓದಿ ಅಮ್ಮ ಯಾರಾದರೂ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಾರದಾ ಪ್ರಕಾಶನದವರು ಪ್ರಕಟಿಸಿರುವ ಕನ್ನಡ ವ್ಯಾಕರಣ ಸಿಂಗಾರದ ಹತ್ತು ಪ್ರತಿಗಳನ್ನು ಪ್ರತಿಗಳು ನನಗೆ ಮತ್ತು ನನ್ನ ಗೆಳೆಯರಿಗೆ ಬೇಕಾಗಿರುತ್ತದೆ. ಅದಕ್ಕೆ ಸಂಬಂಧಪಟ್ಟ ಹಣವನ್ನು ಗೂಗಲ್ ಪೇ ಅಥವಾ ಫೋನ್ ಪೇಯ ಮೂಲಕ ಮಂಗ ಮುಂಗ ಮುಂಗಡವಾಗಿ ನಮ್ಮ ಬ್ಯಾಂಕ್ ಬ್ಯಾಂಕ್ ಖಾತೆಗೆ ಜಮಾ ಮಾಡು ಮಾಡುತ್ತೇನೆ.
ಮುಂಗಡ ಜಮಾ ಮಾಡಿ.
ದಯವಿಟ್ಟು ಹತ್ತು ಪ್ರತಿಗಳನ್ನು ನನ್ನ ವಿಳಾಸಕ್ಕೆ ಅಂಚೆಯ ಮೂಲಕ ಕಳುಹಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ ಇತಿ ತಮ್ಮ ನಂಬಿಕೆಯ ಸಹಿ, ನವೀನ್.
ನಿಮ್ಮ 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 ಹೆಸರುಗಳನ್ನಷ್ಟೇ ಬರೆದ್ರಾಯ್ತು. ಇಲ್ಲಿ ಏನು ನಾವು ತರಿಸ್ಕೊಳ್ತಾ ಇದ್ದೀವಿ, ಯಾವ ಪುಸ್ತಕಗಳನ್ನ ಇರ್ಬೋದು ಅಥವಾ ಯಾವುದೇ ಇದು ವಸ್ತು ಇರ್ಬೋದು, ಏನ್ ತರಿಸ್ಕೊಳ್ತಾ ಇದೀವಿ ಅನ್ನೋದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಹಣವನ್ನು ನಾವು ಯಾವ ರೀತಿಯಾಗಿ ನಾವು ನಿಮಗೆ ಕಳುಹಿಸಿಕೊಡುತ್ತೇವೆ, ಆ ಹಣವನ್ನು ಅನ್ನೋದು ಯಾವ ಪೋಸ್ಟ್ ಅಂಚೆ ಮೂಲಕನೋ ಅಥವಾ ಯಾವ ಮೂಲಕ ನಾವು ನಿಮಗೆ ಕಳಿಸಿಕೊಡುತ್ತೀವಿ ಅನ್ನೋದು ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟು ಬರೆದ್ರೆ ನಮಗೆ ಇಲ್ಲಿ ಸಾಕು.